Hi friends.
Hi aunty.
ಮತ್ತೆ ಇವತ್ತು ಸಂಡೇ ಸ್ಪೆಷಲ್ಲು.
ನಮ್ದು ಮೊಂಡೆ ಫೆಷಲ್ಲು.
ಮತ್ತೆ ಏನ್ ಗೊತ್ತಾ, ಇವಾಗ
ನೀವ್ ಹೇಳಿದ್ರೆ ಗೊತ್ತಾಗುತ್ತೆ ಆಂಟಿ, ಯಾಕಂದ್ರೆ ಹೊಸ ಹೊಸ ಮ್ಯಾಟ್ರ್ ನಿಮ್ಮಿಂದನೇ ಉದ್ಭವ ಆಗೋದು.
ನಾನು ಬರುವಾಗ ಇಲ್ಲಿಂದ ಸೆಲೆಬ್ರಿಟಿ ಅಂತೆ ಅವರು.
ಯಾವ ಬ್ಯಾಟ್ರಿ?
ಸೆಲೆಬ್ರಿಟಿ ಅಂತೆ ಅವರು.
ಹೌದಾ? ಹಂಗಾದ್ರೆ ಆ ಶೆಲ್ಲು ಬ್ಯಾಟ್ರಿ ಏನ್ ಹೇಳಿದ್ರು?
ಹೋಗಿ ಸೆಲ್ಫಿ ಕೊಡಿ ಸೆಲ್ಫಿ ಕೊಡಿ ಅಂತ ಹೇಳಿದ್ರೆ ಅಲ್ಲಿ ಅವರು ತಿರುಗಿ ನೋಡ್ದಂಗ್ ಹೋಗ್ತಾವ್ರೆ.
ಮತ್ ನೀನ್ ಹೇಳಕ್ಕಾಗಲ್ಲ ಎಂಬೆ ಆಂಟಿ ಅವನಿಗೆ, ನಾನು ಇನ್ಸ್ಟಾಗ್ರಾಮ್ ಬ್ಯಾಟ್ರಿ ಅದೀನಿ ಅಂತ ಹೇಳಿ. ಹಾ, ನೀನು ಇನ್ಸ್ಟಾಗ್ರಾಮ್ ಬ್ಯಾಟ್ರಿ ಆಂಟಿ, ನೀನಿಲ್ಲ ಅಂದ್ರೆ ಇನ್ಸ್ಟಾಗ್ರಾಮ್ ಆನ್ ಆಗಂಗಿಲ್ಲ, ಹೇಳ ಅವನಿಗೆ.
ಅದಕ್ಕೆ ಜನಗಳು ಹೆಚ್ಚಿರೋದ್ ನಮ್ಗೆ.
ಹ್ಞೂ, ನಾನು ಅದ್ನೇ ಹೇಳಿದ್ ನಿನಗೆ.
ಸೆಲೆಬ್ರಿಟಿ ಆದ್ರೆ
ಹಾ, ಶೆಲ್ಲು ಬ್ಯಾಟ್ರಿ ಆದ್ರೆ
ಜನಕ್ ಮಾತ್ರ ಮರಿಬೇಡಿ, ಅವರೇ ನಮ್ಗೆ ದೇವ್ರು, ಅವರೇ ನಮ್ಗೆ ಬೆಳೆಸೋದು.
ನೀವು ಶೆಲ್ಲು ಬ್ಯಾಟ್ರಿ ಆದ್ರೆ ಮತ್ತೆ ನಮ್ಮನ್ನು ಮರಿಬೇಡ್ರಿ ಆಂಟಿ. ಹಾ, ನೀವು ಇನ್ಸ್ಟಾಗ್ರಾಮ್ ಬ್ಯಾಟ್ರಿ ಅದೀರಿ. ಹಾ,
ಬಾಯ್.
Good bye.
ಕಣ್ಣಲ್ಲಿ ಕಾಡಿಗೆ ನಿನ್ನ ಹಾಲ್ಟು ಒಂದು ದೋಸೆ ಬಾಡಿಗೆ ಕೊಡ್ತೀಯ.
ಕಣ್ಣಾಗ ಕಾಡಿಗೆ ನೀ ಯಾಕಾರ ಬಂದ್ಯೋ ನೋವು ನಮ್ಮ ನಾಡಿಗೆ, ಹೊಳ್ಳಿ ಹೋಗಿಬಿಡು ಕಾಡಿಗೆ, ಬಿಟ್ಟು ಬಿಡು ನಮ್ ಪಾಡಿಗೆ.
ಏನೋ ತುಮಕೂರನೇ ಹೊಸ ಕಾರ್ ತಗೊಂಡ್ಬಂದಿದ್ದೀನಿ, ಕಿತ್ತಿ ಕೀರ್ತಿ ನನ್ನವಳೆ, ತುಂಬ್ತೀನಿ ಗೊತ್ತಲ್ಲ, ತುಂಬ್ಕೋಗಿ ಎಸಿರ್ತೀನಿ ಒಳಗೆ.
ಏನೋ ಒಳ್ಳೆ ನರಸಿಂಹಪುರದ ಸುನಿಲ್ ಕಪ್ಪೆ, ಯಾವ್ದೋ ಹೊಸ ಕಾರು, ಅಷ್ಟು 90 ಎಣ್ಣೆ ಹಾಕ ಕಾಸಾಯ್ತಾನ ನೋಡ್ಕೊಳ್ಳೋ ಜೋಬಲ್ಲಿ. ಬೇಡ ಇವೆಲ್ಲ. ಕಿಪ್ಪಿ ಕೀರ್ತಿ ನನ್ನ ಹಾರ್ಟ್ ಬೀಟ್, ಕಿಪ್ಪಿ ಕೀರ್ತಿ ನನ್ನ ಹುಡುಗಿ.
ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ನೀನಿಲ್ದೆ ನಾನಿಲ್ಲ ದೇವರಾಣೆ.
ಕಿಪ್ಪಿ ಕೀರ್ತಿ ನಿನ್ ಲವರ? ಕಪ್ಪೆ ಲವ್ ಮಾಡ್ತಾನ ಅವಳ.
ಲೋ ಒಳೆ ನರಸೀಪುರದ ಕಪ್ಪೆ, ಲೋ ನಾಗಮಂಗ್ಲನೋ ನೆಲಮಂಗ್ಲನೋ, ನೀವೇ ಅವತ್ತಿಂದ ಕಿಪ್ಪಿ ಕೀರ್ತಿನ ಮದ್ವೆ ಆಗ್ಬೇಕು, ಲವ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರ ಹೊರ್ತು ನಾನು ಅವ್ರ ಅತ್ತೆ ಮಗ ಕಣ, ನಾನ್ ಯಾಕೋ ಇರೋದು? ಜೀವಕ್ ಜೀವ, ಉಸ್ರು ಗುಸ್ರು, ನಾನ್ ಇವತ್ತಲ್ಲ ನಾಳೆ ಬಂದೇ ಬರ್ತೀನಿ ಅಂತ ಕಾಯ್ಕೊಂಡ್ ಕುಂತಿರೋಳು ಕಣ ನನ್ಗೋಸ್ಕರ ಕೀರ್ತಿ.
ಲೈ, ನೀವಿಲ್ಲಿ ಕಿತ್ತಾಡ್ತಾ ಇದೀರಾ, ನನ್ ಕಿಪ್ಪಿ ಅಕ್ಕ ಅಲ್ಲಿ ಜಾಲಿ ಜಾಲಿ ಅಂತ ಯಾರ ಜೊತೆಗೂ ಎಂಜಾಯ್ ಮಾಡ್ತಾವಳೆ ನೋಡ್ರು. ಇವ್ರಿಗೆ ಕಾಂಪಿಟೇಷನ್ ಕೊಡೋ ಫ್ರೆಂಡ್ ನಿಮ್ಮಲ್ಲೂ ಒಬ್ಬ ಇರ್ತಾನೆ, ಟ್ಯಾಗ್ ಮಾಡಿ ಬೇಗ ಕಮೆಂಟ್ ಅಲ್ಲಿ.
ಹಾಯ್ ಜನರೇ, ರಾತ್ರಿ ನನ್ನ ಹಾರ್ಟ್ ಬೀಟ್ ಕಿಪ್ಪಿ ಕೀರ್ತಿಯವರು ನನ್ನ ಕನಸಿನಲ್ಲಿ ಬಂದಿದ್ರು, ನನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ರು. ನಿನ್ನ ಮಾಮ ಮುತ್ತು ಮಾಮ ನಿನ್ನನ್ನು ಬಿಟ್ಟರೆ ಬೇರೆಯನ್ನ ಮದುವೆ ಆಗೋ ಚಾನ್ಸೇ ಇಲ್ಲ ಮಾಮ. ನನಗೆ ದಚ್ಚುನೂ ಬೇಡ, ಸುನಿನೂ ಬೇಡ, ಮುತ್ತುನೂ ಬೇಡ, ನೀನೊಬ್ಬ ಸಾಕು ಮಾಮ, ನೀನೇ ನನ್ನ ಹಾರ್ಟ್ ಬಿಟ್ಟು ಮುತ್ತು ಮಾಮ ಅಂತ ಹೇಳಿಬಿಟ್ಲು ಕಣ್ರಿ. ನನಗೆ ರಾತ್ರಿಯಿಂದ ಆ ಕನಸು ಬಿದ್ದಲ್ಲಿಂದ ನನಗೆ ನಿದ್ದೆನೇ ಬತ್ತಿಲ್ಲ ಕಣ್ರಿ. ಬಹುಶಃ ನಾನು ಕೋಮಾಗ ಹೋದ್ರೂ ಹೋಗ್ಬೋದು. ಯಾಕಂದರೆ ನನ್ನ ಹಾರ್ಟ್ ಬಿಟ್ಟು ಹೇಳಿದ್ರು, ಮಾಮ ನಿನಗೆ ನಿನ್ನ ಕೂದಲು ಹಣ್ಣಾಗಿರ್ಬೋದು, ಆದರೆ ನನಗೆ ನೀನು ಮುಖ್ಯ. ಮಾಮ, ನಿನಗೆ ವಯಸ್ಸಾಗಿರ್ಬೋದು, ನನಗೆ ನೀನು ಮುಖ್ಯ. ಮಾಮ, ನಿನಗೆ ಹಲ್ಲು ಒಂದಲ್ಲು ಉದುರೋಗಿರ್ಬೋದು, ಒಂದಲ್ಲು ಪುಡಿ ಪುಡಿ ಆಗಿರ್ಬೋದು, ಮಾಮ ನೀನು ನನಗಿಷ್ಟ ಅಂತ ಹೇಳ್ಬಿಟ್ಲು ಕಣ್ರಿ. ನನಗೆ ಟಚ್ ಆಗ್ಬಿಡ್ತು ಕಣ್ರಿ. ನನ್ನ ಕಿಪ್ಪಿ ನನ್ನನ್ನು ಮುತ್ತು ಮಾಮ ಅಂತ ಕರೆದ್ಬಿಟ್ಲು ಕಣ್ರಿ. ನಾನು ಹೇಳ್ತಾ ಇದ್ದೀನಿ, Kippi Keerthi, I love you ಕಣ್ರಿ. I love you, I love you.
ನೋಡ್ ದೋಸ್ತ, ನೀ ಜೀವನದಾಗ ಉದ್ಧಾರ ಆಗ್ಬೇಕಂತಂದ್ರ ಶೇರೆ ಕುಡು ಚಟ ಇದ್ರೂ ಪರವಾಗಿಲ್ಲ, ಶೆರಗಿನ ಚಟ ಇರಬಾರ್ದು.
ನಿನ್ನ ಮಾರಿ ನೋಡಂಗ ಆಗೇತಿ. ಅಯ್ಯ, ನಿನ್ನ ಬಿಳೆ ಕುಂಡಾಗನ ಸುಡು ಸುಡು ಕೆಂಪು ಸಾರ್ ಹಾಕ್ಲಿ. ಮಾರಿ ತೋರ್ಸಂದಿದ್ಲೆ ನಿನಗೆ? ನಿನ್ನ ಕುಂಡೆಲ್ಲ ಏನಿದೆ ನೋಡಿದೆ ಅಲ್ ಬೆಂಟಿ, ಈಗರ ಚಂಡ್ ಮಾಡ್ತಾ ಅಲ್ಲ, ಕುಂಡಿ ಮಾಡ್ತಾ ನೋಡಿದೆ. ಜ್ವಾಲಾಮುಖಿ ಒಂದ್ ನೋಡ್ಬೇಕು ನೋಡಿಗೆ. ಏ ಜ್ವಾಲಾಮುಖಿ ಎಷ್ಟ್ ಹೀಟಿಗೆ ಬಂದಳು ಮಾವ ಆಕಿ, ಮಾಡ್ಕೊಂತೇನಿಕಿನೇ?
ನಾವಲ್ಲಪ್ಪ.
ಒಲ್ಲೆ ಹೋಲಿ ಬಿಡಮ್ಮ, ಬ್ಯಾರೇದ್ ನೋಡ್ತೇನೆ ಅಂತ ನಿನಗೆ.
ದರ್ವೇಸಿ ಮಂಜು.
ಈಗ ಹೇಳುವ ಪಡ್ಪೋಶಿ ಪಡ್ಕೋಣೆ.
ನೀನು ಮಾಡಕ್ ಕೆಲ್ಸಿಲ್ಲ ಅಂದ್ರೆ?
ನನಗ್ ಮಾಡಕ್ ಕೆಲ್ಸ ಇಲ್ಲ ಅಂತ ಯಾರಂದ್ರ ನಿನಗೆ? ನಮ್ಮ ಎಮ್ಮಿ ಮ್ಯಾಕ್ ಹೋಗೈತಿ, ಬಂತಂದ್ರ ಬಕೆಟ್ ತಗೊಂಡ್ ಹಾಲ್ ಕರ್ಯಾಕ್ ಹೋಗ್ಬೇಕ. ಬಾ ಬಾ ಬಾ. ಅವು ಬಾ ಅವು ಬಾ ಅವು ಬಾ, ಬಕೆಟ್ ಕೊಡ್ರ ಲಘು ಬಕೆಟ್. ಬನ್ನೆ ತಡಿಯೋ, ಬಕೆಟ್ ಹುಡ್ಕ್ಯಾಡ ಅಂತಾನೆ.
ಬಂಜಾರೆ ಬಂಜೋ.
ಬಕೆಟ್ ತಾರೋ ಬದ್ಮಾಸ್ ಪೈಸಾ ಲಘು, ಹಿಂಡಾಕ್ ಹೋಗ್ಬೇಕೆ.
ಮೇಡಮ್, ಈ ಗಾಡಿ ನನಗೆ ತುಂಬಾ ಇಷ್ಟ ಆಗಿದೆ. ನಾನು ಮೆಕ್ಯಾನಿಕ್ಗೆ ಫೋನ್ ಮಾಡ್ತೀನಿ, ಅವ್ರು ಬಂದು ಚೆಕ್ ಮಾಡಿದ ತಕ್ಷಣ ಈ ಗಾಡಿನ ಕಾಸು ಕೊಟ್ಬಿಟ್ಟು ನಾನು ತಗೊಂಡ್ಬಿಡ್ತೀನಿ. ಸರಿ ಮೇಡಮ್. ಹಲೋ, ಇಲ್ಲೊಂದು ಗಾಡಿ ನೋಡಿದ್ದೀನಿ, ನೀನ್ ಚೆಕ್ ಮಾಡ್ಬೇಕಾಗಿತ್ತು. ನೀನ್ ಚೆಕ್ ಮಾಡಿದ್ರೆ ಹಂಗೆ ಕಾಸು ಕೊಟ್ಬಿಟ್ಟು ಎತ್ಕೊಂಡು ಹೋಗ್ಬಿಡೋಣ.
ಮೇಡಮ್, ಇದಾ ಗಾಡಿ?
ಹಾ, ಇದೇ ಗಾಡಿ. ನೀನ್ ಚೆಕ್ ಮಾಡ್ತಾರಪ್ಪ, ನಂಗೆ ಒಂದು ಕಾಲ್ ಐತೆ, ಮಾತಾಡ್ಕೊಂಡ್ ಬರ್ತೀನಿ.
ಹಾ, ಸರಿ ಮೇಡಮ್.
ಹಲೋ,
ಹಾ, ಏನ್ ಮೇಡಮ್, ಗಾಡಿ ಇಂಜಿನ್ ಸೀಸ್ ಆಗ್ಬಿಡೋ ತರ ಇದೆ.
ಅಯ್ಯೋ ಸುಮ್ನಿರಪ್ಪ, ನಿಂಗೆ 10,000 ಕೊಡ್ತೀನಿ, ಅವ್ರಿಗೆ ಗಾಡಿ ಚೆನ್ನಾಗಿದೆ ಅಂತ ಹೇಳು.
ಸರಿ, ಫೋನ್ ಪೇ ಮಾಡಿ ಮೇಡಮ್.
ಹಾ, 10,000 ಕಳ್ಸಿದೀನಪ್ಪ, ಅವ್ರು ಬಂದ್ರೆ ಗಾಡಿ ಸಖತ್ತಾಗಿದೆ ಅಂತ ಹೇಳು, ಆಯ್ತಾ?
ಹಾ ಸರಿ ಮೇಡಮ್, ಆಯ್ತು.
ಹೆಂಗೈತಪ್ಪ ಗಾಡಿ?
ಮೇಡಮ್, ಗಾಡಿ ಫಸ್ಟ್ ಕ್ಲಾಸ್ ಐತೆ ಮೇಡಮ್.
ಹೌದಾ, ಸರಿ. ನನ್ನ ಹತ್ರ ಇವಾಗ ಫೋನ್ ಪೇ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನಾಳೆ ಫುಲ್ ಕ್ಯಾಶ್ ಕೊಟ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತೀನಿ. ಗಾಡಿ ನನ್ಗೆ ಬೇಕಾಯ್ತಾ?
ಸರಿ ಮೇಡಮ್.
ಏ, ಎಷ್ಟು ಕಳ್ಸಿದ್ರು ಅವರು?
10,000 ರೂಪಾಯಿ ಕಳ್ಸವ್ರೆ.
ಸರಿ, ನನ್ ಪಾಲ್ ನನಗೆ ಕಳ್ಸು.
ಹಾ ಸರಿ, ಕಳಿಸ್ತೀನಿ. ನಾಳೆ ಇನ್ನೊಂದು ಬಕ್ರಾ ನೋಡ್ಕಿ.
ಆಯ್ತಾ, ಕಳ್ಸು.
ಏಯ್, ಟೀ ಶರ್ಟ್ ತೆಳಗಿಳಿಸ್ತೀನಿ. ಪಬ್ಲಿಕಲ್ಲಿ ಹಿಂಗೆಲ್ಲ ಎತ್ತಿ ತೋರ್ಸೋದು ತಪ್ಪಲ್ವಾ? ಏನಮ್ಮ ಅಮ್ಮ ಅಲ್ಲ ಕಣ್ರೋ, ಇವ್ನ ಯಾರೋ ಬ್ಯಾಟ್ ಇರೋ ಅಪ್ಪ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋದು ನೋಡ್ಕೋಬೇಕು, ಇಲ್ಲಾಂದ್ರೆ ಕುಡಿಸಿ ಅವನೊಂದು ಕೋಲಾಟ ಆಡ್ಬಿಡ್ತಾನೆ. ಬರ್ತೀನಿ ನಾನು ಅಣ್ಣ, ಸಾರಿ ಅಕ್ಕ.
ಹೋಗ್ ಬರ್ತೀನಿ ನಾನು. ಹಾ, ಬಾಯ್ ಬಾಯ್. ನಡಿ ನಿಮ್ಮನ್ ಹೇತ್ ಮಕ್ಕಳು.
ಆಂಟಿ, ನಾನು ನಿಮ್ ಮಗಳನ್ನ ಇಷ್ಟಪಡ್ತಾ ಇದ್ದೀನಿ.
ಅಮ್ಮ, ನಾನ್ ಇವ್ನೇ ಮದ್ವೆ ಆಗೋದು. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಬಂದಿರೋದ್ ನಿಂಗೆ ದೊಡ್ಡ ರೋಗ? ಅಲ್ಲದವಳೆ, ನಂಗೆ ಹೊಟ್ಟೆ ಉರ್ಸಕ್ಕಂತಾನೆ ಹುಟ್ಟಿದ್ಯೇನೆ? ನೋಡ್ರಿ ಇವಳು ಎಂತ ಗತಿ ಮಾಡ್ಕೊಂಡ್ ಬಂದವಳೆ. ಎಲ್ಲ ನಿಮ್ ಬುದ್ಧಿನೇ. ನಮ್ ಮಾನ ಮರ್ಯಾದೆ ಎಲ್ಲ ಹಾಳ್ ಮಾಡ್ಬಿಟ್ಲು. ಹಾಳಾದವನೆ, ಏನೋ ಮೋಡಿ ಮಾಡಿದ್ಯಾ ನನ್ ಮಗ್ಳಿಗೆ?
ಬೇಬಿ, ಟೈಮ್ ಆಯ್ತು.
ಎಲ್ಲ ಹೋಗ್ಬೇಕು ನೀನು?
ಬೇಬಿ, ಸೀರಿಯಲ್ ಶುರು ಆಗುತ್ತೆ ಬೇಬಿ, ಹೋಗ್ಬೇಕು ನಾನು.
ಅಯ್ಯಂದ್ರೆ ಎಲ್ಲ ಸೀರಿಯಲ್ ನೋಡ್ತೀರಾ?
ಮೂವತ್ತೆ ಎಲ್ಲಾ ಸೀರಿಯಲ್ ನೋಡ್ತೀನಿ ನಾನು.
ಯಾವ್ಯಾವ್ ನೋಡ್ತೀರಾ?
ಶ್ರೀರಸ್ತು ಶುಭಮಸ್ತು, ನಿನಗಾಗಿ ಮತ್ತೆ ಯಜಮಾನ ಎಲ್ಲ ನೋಡ್ತೀನಿ.
ಲಕ್ಷ್ಮೀ ಬಾರಮ್ಮ ನೋಡಲ್ವಾ?
ಅಯ್ಯೋ, ನಾನ್ ಚಿಕ್ಕ ವಯಸ್ಸಿಂದ ನೋಡ್ತೀನಿ ಅತ್ತೆ ನಾನು.
ಇದು ಅಮೃತಧಾರ.
ಏ ಅತ್ತೆ, ಅವಳದ್ರಲ್ಲಿ ಅತ್ತೆ ಸಿರಿನೇ ಇಲ್ಲ ಅತ್ತೆ, ನಿಮ್ ತರ ಅತ್ತೆ ಯಾರಿಗೂ ಸಿಗಲ್ಲ.
ಏಯ್, ಏನೇ ನೋಡ್ತಿದ್ಯಾ? ಅಳಿಯಂದ್ರು ಬಂದಿಲ್ವಾ? ಜ್ಯೂಸ್ ಏನಾರು ಮಾಡ್ಕೊಂಬ ಹೋಗು. ನೀವೇನ್ರಿ ಗೂಬೆ ತರ ನೋಡ್ಕೊಂಡ್ ನಿಂತಿದ್ದೀರಾ? ಅಳಿಯಂದ್ರು ಸಿಕ್ಕಿಲ್ವಾ? ಹೋಗ್ ಚೌಟ್ರಿ ಕುಕ್ ಮಾಡ್ರಿ, ಹೋಗ್ರಿ ಬೇಗ.
ಹೋಗಿ ಮಾವ.
ಮುಸ್ಸಂಜೆ ಹೊತ್ತಲ್ಲಿ
ಅಲ್ವಾ, ಕೆಲವ್ರ ಜೊತೆ ಮಾತ್ಬಿಟ್ಟಿದೀನಿ, ಇನ್ ಕೆಲವೊಬ್ರನ್ನ ಮರ್ತೇ ಬಿಟ್ಟಿದೀನಿ.
ಹೌದಾ? ಅಕ್ಕೋ, ಅವ್ರನ್ನ ಯಾರನ್ನೋ ಮರ್ಯಾದೆ ನೆಪದಲ್ಲಿ ಏನೋ ಮರ್ತೋಗಿದ್ಯಾ ನೋಡ್ಕೋ. ಬಾಯ್ ಬಾಯ್.
ಕಟಿಂಗ್ ಮಾಡ್ಬೇಕಾ ಮೇಡಮ್?
ಇನ್ನೇನ್ ಸ್ಟಿಚಿಂಗ್ ಮಾಡಕ್ ಬರುತ್ತಾ ನಿನ್ಗೆ?
ಇಲ್ಲ ಮೇಡಮ್.
ಮತ್ತೆ ಕಟ್ಟಿಂಗೇ ಮಾಡು.
ಸರಿ. ಶಾರ್ಟ್ ಮಾಡ್ಬೇಕಾ ಮೇಡಮ್?
ಇನ್ನೇನು ಉದ್ದ ಮಾಡಕ್ ಬರುತ್ತಾ ನಿನ್ಗೆ?
ಇಲ್ಲ ಮೇಡಮ್.
ಮತ್ತೆ ಶಾರ್ಟ್ ಆಗಿ ಕಟ್ ಮಾಡು. ದುಡ್ಡು ಕೊಡ್ಬೇಕೇನು?
ಕಸ ಗುಡ್ಸಕ್ ಬರ್ತದಾ ಮೇಡಮ್?
ಇಲ್ಲ ಇಲ್ಲ, ದುಡ್ಡೇ ಕೊಡ್ತೀನಿ.
ರೀ, ಅಡಿಗೆ ಬ್ಯಾಳಿ ಸಾರ್ ಮಾಡ್ಲೆ, ಚಿಕನ್ ಮಾಡ್ಲೆ?
ಚಿಕನ್ ಮಾಡ.
ನಾನ್ ಅವಾಗೆ ಬ್ಯಾಳಿ ಮಾಡ್ಬಿಟ್ಟೆ.
ಮತ್ತೆ ಹಂಗಿದ್ರ ನನ್ನ ಯಾಕೆ ಕೇಳ್ಬೇಕು ನೀನು?
ಎದಕ್ಕಂದ್ರ ನಮ್ಮವ್ವ ಹೇಳ, ನೀನ್ ಏನೇ ಮಾಡಿದ್ರು ನಿನ್ ಗಂಡಗ ಒಂದ್ಸತಿ ಕೇಳ ಅಂತ ಅಂದಾಳ. ಕೇಳು ಅಂದಾಳ, ಮಾಡು ಅಂದಿಲ್ಲ.
ನೀವು ನೋಡಿರೋ ಬೆಸ್ಟ್ ಲವ್ ಸ್ಟೋರಿ ಅಂದ್ರೆ ಯಾರ್ದು?
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಕಿಪ್ಪಿ ಕೀರ್ತಿದ.
ಕಿಪ್ಪಿ ಕೀರ್ತಿದು.
ದಚ್ಚು, ಇದು ನಿನಗ್ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನನ್ನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ. ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ.
ಯಾವ್ದು ಬಿಟ್ಟಿದ್ ಕುಡ್ದು ಬಿಟ್ಟ ತಾಯಿನ ಹಾಕಿ ನೋಡು ಕುಡ್ದು.
ಅಮ್ಮ, ನನಗೆ ಪೆನ್ಸಿಲ್, ಸ್ಕೇಲು, ರಬ್ಬರು ತಗೊಳಕ್ಕೆ ದುಡ್ಡು ಬೇಕಮ್ಮ. ಹಂಗೆ ನನ್ನ ಫ್ರೆಂಡ್ಸ್ ಜೊತೆ ಬರ್ಬೇಕಾದ್ರೆ ತಿಂಡಿ ತಿನ್ನಕ್ಕೂ ದುಡ್ಡು ಬೇಕಮ್ಮ. ನೀನೇನಾದ್ರು ಕೊಟ್ಟಿಲ್ಲ ಅಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ.
ಸರಿ ತಗೋ.
ಹ್ಞೂ ಸರಿ ಅಮ್ಮ.
ಓ, ಇವಳು ಈ ಟೆಕ್ನಿಕ್ ಯೂಸ್ ಮಾಡೋದು, ನಾನು ಈ ಟೆಕ್ನಿಕ್ ಯೂಸ್ ಮಾಡ್ತೀನಿ ಹಂಗಂದ್ರೆ. ಅಮ್ಮ, ನನಗೆ ಗಾಡಿ ಬೇಕು, ಅಕಸ್ಮಾತ್ ನೀನ್ ಕೊಡ್ಸಿ ನಾನು ಮನೆ ಬಿಟ್ಟು ಹೋಯ್ತೀನಿ.
ಮಚ್ಚ, ಗಂಗಕ್ಕ ಬಂದ್ಲಿ ಗಂಗಕ್ಕ.
ನಾನು ಹುಟ್ಟಿದ ಮೇಲೆ ಶತಕೋಟಿ ದೇವರು ಹುಟ್ಟಿದ್ದು.
ಹಂಗಲ್ ಗಂಗಕ್ಕ, ನೀ ಹುಟ್ಟಿದ ಮೇಲೆನೆ ಶತಕೋಟಿ ದೇವ್ರ ಗುಡಿ ಬಂದ್ ಮಾಡ್ಕೊಂಡು ಓಡ್ ಹೋಗಿದ್ದೆ.
ಏಯ್, ಬಾರ ಇಲ್ಲ ಹತ್ರಕ್ಕೆ.
ಏ ಹೋಗ್ಲಿ ಗಂಗಕ್ಕ ಅಂತ ಹೋಗ.
ಏನು?
ಏನಿಲ್ಲ ಗಂಗಕ್ಕ, ನೀ ಯಾರೇ?
ನನ್ ಕಚಡ ನನ್ ಮಗ, ಅಲ್ಕ ನನ್ ಮಗ, ತಿಪ್ಪೆ ನನ್ ಮಗ, ತಿರ್ಪೆ ನನ್ ಮಗ. ಏನ್ ನೋಡ್ ನಗ್ತಾ ಇದ್ಯಾ ನನ್ನ?
ನಿನ್ ನೋಡಿ ನಗ ಅಂತಿಲ್ ಗಂಗಕ್ಕ, ಅಲ್ಲಿ ಮಂಜಣ್ಣ ಶಿಮ್ಳಾ ಸೊರ್ಸ್ಕೊಂಡ್ ಬಂದ, ಅವ್ನ್ ನೋಡಿ ನಗ ಅಂತೇನಿ.
ಹೇಳ್ ಬವ್ವ.
ನೋಡ್ದೆ ಮಂಜಣ್ಣ, ಎರಡು ಬಂಡೆಗಳ ಮಧ್ಯೆ ಒಂದ್ ರಹಸ್ಯ ದಾರಿ ಐತಿ.
ಏನ್ ನೋಡಿದಿಲಿ?
ಅಲ್ಲಿ ನೋಡು.
ಏ ಯಾರ್ಲವ ದೊಡ್ಡಪ್ಪ ಜಾ ಬರಕ್ ತೊಡಿ ಒಳಗೆ ಮಾತಾಡತ್ತಲ್ಲವ.
ಅಂಟಿ, ಯಾರ್ರಿ ದೊಡ್ಡಪ್ಪಜ?
ಗಾಂಡು.
ಅಲ್ಲಿ ಬಂದ ನೋಡ್ಲಿ, ಮಾಮ ಜೊತೆ ಕೋಲಾಟ ಆಡು ಪಾಂಡು.
ತಿರುಬೋಕಿ ನಮ್ಮ ಮಾಮನ ಜೊತೆ ಕೋಲಾಟ ಆಡಕ್ ಹೋಕ್ಕಿ.
ಮೋಸಡಿ ಮಕ್ಕಳು ಒಟ್ಟಿಗೆ ತಿಂತೀರಿ.
ಹಲೋ, ನಾಗರಾಜ್ ಅವರಾ?
ಹೌದು.
ನಾನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಮಾತಾಡ್ತಿರೋದು. ನಿಮ್ಮ ಬ್ಯಾಂಕ್ ಅಕೌಂಟಿಗೆ 50 ಲಕ್ಷ ರೂಪಾಯಿ ಬಂದಿದೆ ಅಲ್ಲ, ಅದು ಹೇಗೆ ಬಂದಿದೆ ಅಂತ ಅದರ ಬಗ್ಗೆ ಒಂದು ಡೀಟೇಲ್ಸ್ ಕೊಡ್ಬೋದಾ?
50 ಲಕ್ಷ ಇಲ್ಲ, 150 ರೂಪಾಯಿ ಬಿಟ್ಟು 1 ರೂಪಾಯಿ ಸಹ ಜಾಸ್ತಿ ಇಲ್ಲ.
ಹಾ ನಾಗ, ನಾನ್ ಸುಯಲ. ಪೆಟ್ರೋಲ್ ಖಾಲಿ ಆಗಿದೆ, 100 ರೂಪಾಯಿ ಫೋನ್ ಪೇ ಮಾಡು.
ಮೇಡಮ್, ಏನಿಷ್ಟು ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀರಾ?
ಅಯ್ಯೋ, ನನ್ನ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆಯಂತೆ.
ಮತ್ತೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದಲ್ವಾ?
ಏ ಟೈಮ್ ಇಲ್ಲ, ಹೋಗಯ್ಯ ಮುಚ್ಕೊಂಡ.
ಪೆಟ್ರೋಲ್ ಹಾಕ್ತಿ?
ಎಷ್ಟಾಗ?
10 ರೂಪಾಯಿ ಫುಲ್ ಟ್ಯಾಂಕ್ ಮಾಡ್ಬಿಡೋಣ.
10 ರೂಪಾಯಿಗ ಇನ್ನೊಂದ್ 4-5 ರೂಪಾಯಿ ಕೊಟ್ಟು ಬಿಡು, ಪೆಟ್ರೋಲ್ ಪಂಪ್ ನಿನ್ನ ಸಲ ಮಾಡ್ಬಿಡ್ತೀನಿ.
ಅದೆಲ್ಲ ಬಾರಿ ಐತಿ, ನನಗೂ ಕೆಲ್ಸ ಬಗ್ಸ್ನಿ ಏನೇ ಇಲ್ಲ, ಕೊಟ್ಬಿಡೋಣ ನೋಡೋಣ, ಇದನ್ನಾರ ನೋಡೋಣ.